ಇದೇ ನೋಡಿ, ಮಾಡ್ಕೊಬಿಟ್ರೆ ನಮ್ಮ ತುಟಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದ್ರ
ಗಟ್ಟಿಯಾಗಿರೋದು ಜ್ಯೂಸ್ ಬೇಕು ಇದ್ರದ್ದು, ಓಕೆನಾ? ಹಾಗೆ ಸ್ವಲ್ಪ ನೀರು ಸ್ವಲ್ಪ ಮೇಲ್ಗಡೆ ಹಾರತ್ತೆ, ಸೇರ್ಕೊಳ್ಳಲ್ಲ. ಆವಾಗ ನಾವೇನು ಮಾಡಬೇಕು, ಸ್ಟೋವಿಂದ ಈ ಕಡೆ ಸರಿ ಮಿಕ್ಸ್ ಮಾಡಬೇಕು, ಗಟ್ಟಿಯಾಗತ್ತೆ.
ಈಗ ತಗೊಂಡ್ರು ಕೂಡ ಇದರಲ್ಲೇನು ರೆಡ್ ಕಲರ್ ಬಂದು. ಹಾಯ್, ನಮಸ್ತೆ ಫ್ರೆಂಡ್ಸ್. ತುಟಿ ಚೆನ್ನಾಗಿರಬೇಕು ಅಂತ ಎಲ್ರಿಗೂ ಇಷ್ಟ ಇರುತ್ತೆ ಅಲ್ವಾ? ಮಳೆಗಾಲ ಇರ್ಬೋದು, ಚಳಿಗಾಲ ಇರ್ಬೋದು, ಬೇಸಿಗೆಗಾಲ ಇರ್ಬೋದು, ಎಲ್ಲ ಟೈಮಲ್ಲೂ ತುಟಿ ಚೆನ್ನಾಗಿರಬೇಕು ಅಂದರೆ ತುಂಬ ಸ್ಮೂತಾಗಿರಬೇಕು, ಯಾವುದೇ ರೀತಿಯ ತೊಂದರೆ ಇರಬಾರ್ದು ಅನ್ನೋದು ಇರುತ್ತೆ ಅಲ್ವಾ? ಹಾಗೆ ಕೆಲವೊಬ್ಬರಿಗೆ ಏನಾಗುತ್ತೆ ಗೊತ್ತಾ, ಚಳಿಗಾಲ ಬಂದಾಗ ಸಹಜ ಕೆಲವೊಬ್ಬರಿಗೆ ತುಟಿ ಸೀಳು ಬಂದಿರೋದು, ಹಾಗೆ ಡ್ರೈ ಆಗೋದು, 108 ಆಗತ್ತೆ ಅಲ್ವಾ? ಅದೇ ರೀತಿ ಬೇಸಿಗೆಗಾಲ ಬಂತು, ಮಳೆಗಾಲ ಬಂತು ಅಂದ್ರೂ ಕೆಲವೊಬ್ಬರಿಗೆ ತುಟಿ ಎಲ್ಲ ಕಪ್ಪು ಕಪ್ಪಾಗಿರುತ್ತೆ. ಒಂದು ಸೈಡು ವೈಟ್ ಇರುತ್ತೆ, ಇನ್ನೊಂದು ಸೈಡ್ ಭಾಗ ಕಪ್ಪಾಗಿರುತ್ತೆ, ಹೀಗೆಲ್ಲ ಇರುತ್ತೆ ಅಲ್ವಾ? ತುಂಬ ರೀತಿಯಲ್ಲಿ ತೊಂದರೆ ಅಂದರೆ ನೋಡಲಿಕ್ಕೂ ಒಂದು ರೀತಿಯಾಗಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಇರುತ್ತೆ, ಮುಖ ಎಲ್ಲ ಬಿಳಿ ಇರುತ್ತೆ, ತುಟಿ ಅಷ್ಟೇ ಬ್ಲ್ಯಾಕ್ ಇರೋದು, ಹೀಗೆಲ್ಲ ಇರುತ್ತೆ. ಹಾಗೆ ಕೆಲವೊಬ್ಬರಿಗೆ ಏನಾಗುತ್ತೆ, ಮಾತಾಡ್ತಾ ಮಾತಾಡ್ತಾ ತುಟಿ ಎಲ್ಲ ಒಣಗಿ ಒಣಗಿ ಹೋಗೋದು, ಈ ರೀತಿ ಪ್ರಾಬ್ಲಮ್ಮು ಇರುತ್ತೆ ಅಲ್ವಾ? ಎಲ್ಲದಕ್ಕೂ ನಾನಿವತ್ತು ಒಂದು lipbalm ರೆಡಿ ಮಾಡಿದ್ದೀನಿ. ಇದು ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಹಾಗೆ ತುಟಿ ಸೀಳು ಬರೋದೊಂದೇ ಅಲ್ಲ, ತುಂಬ ಬೆನಿಫಿಟ್ಸನ್ನು ಇದರಲ್ಲಿ ನೋಡ್ಬೋದು. ಅದು ಯಾವುದು ಅಂತ ನಾನು ಹೇಳ್ತೀನಿ, ಏನೇನು ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತೀನಿ, ಓಕೆನಾ? ಅದೇ ನಾನು ಹೇಳಿದ್ದೀನಿ ಅಲ್ವ, ಈಗ ಮಾತಾಡುವಾಗ ತುಟಿ ಒಣಗೋದು ಯಾಕೆ ಅಂದರೆ ನಮ್ಮ ತುಟಿ ಒಣಗ್ತು ಅಂದರೆ ಏನಾಗುತ್ತೆ, ಮಾತಾಡಲಿಕ್ಕೆ ಆಗಲ್ಲ. ಅದೇ ಈ lipbalm ನಾವು ಅಪ್ಲೈ ಮಾಡಿಕೊಂಡ್ರೆ ತುಟಿ ಒಣಗೋದು ನಿಂತು ಬಿಡತ್ತೆ, ಓಕೆನಾ? ಹಾಗೆ ತುಟಿ ಸೀಳು ಬರೋವರಿಗಾದರೂ ಕೂಡ ಈ lipbalm ಡೈಲಿ ಅಪ್ಲೈ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗತ್ತೆ. ಹಾಗೆ ಸಿಪ್ಪೆ ಬರೋದು, ತುಟಿಯ ಸುತ್ತಲೂ ಚಿಕ್ಕ ಚಿಕ್ಕ ಗುಳ್ಳೆ ಥರ ಎಲ್ಲ ಆಗೋದು, ಈ ರೀತಿ ಇದ್ದವರಿಗೂ ಕೂಡ ಕಡಿಮೆ ಆಗತ್ತೆ. ಹಾಗೆ ಮತ್ತು ಕಪ್ಪು ಕಪ್ಪು ಕಲೆ ಎಲ್ಲ ಇದ್ದರೂ ಕೂಡ ಹೊರಟೋಗುತ್ತೆ. ಒಂದೆರಡಲ್ಲ, ತುಂಬ ಬೆನಿಫಿಟ್ಸ್ ಇದೆ ನಾನಿವತ್ತು ಮಾಡಿರುವ lipbalmಲ್ಲಿ, ಓಕೆನಾ? ಈಸಿಯಾಗಿ ಮಾಡ್ಕೋಬೋದು, ನಾವು ಮನೆಯಲ್ಲೇ ಮಾಡ್ಕೋಬೋದು, ಓಕೆನಾ? ನೀವು ಮಾರ್ಕೆಟಿಂದ ತರ್ಬೋದು, ಆದರೆ ಅದರಲ್ಲಿ ಕೆಮಿಕಲ್ ಇದ್ದೇ ಇರುತ್ತೆ ಅಲ್ವಾ? ಅದೇ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಯಾವುದೇ ಕೆಮಿಕಲ್ ಇಲ್ಲದೇ ನಾವು lipbalm ಮಾಡ್ಕೋಬೋದು. ಅದೇ ಇದೇ ನೋಡಿ, ಇದು ರೋಸಿಂದ ಮಾಡಿರೋದು, ಓಕೆನಾ? ರೆಡ್ ರೋಸಿಂದ ಮಾಡಿರೋದು ನೋಡಿ. ಇದು ಕಲರ್ ಕಲರ್ ಇದೆ, ವೈಟು, ರೆಡ್ಡು, ಒಂದು ರೀತಿ ಮರೂನು, ಎಲ್ಲ ಕಲರಲ್ಲೂ ಇದೆ. ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಡೈಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೀಗೆ ಅಪ್ಲೈ ಮಾಡ್ಕೋಬೇಕು. ನಿಮ್ಮ ತುಟಿಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಹೊರಟೋಗುತ್ತೆ, ಓಕೆನಾ? ಏನು ಗೊತ್ತಾ, ಅದೇ ಹೇಳಿದ್ದೀನಿ ಅಲ್ವಾ, ಯಾವಾಗಲೂ ಮಾತಾಡುವಾಗ ಡ್ರೈ ಆಗೋದು, ಹಾಗೆ ಬ್ಲ್ಯಾಕ್ ಇದ್ದರೆ, ತುಟಿ ಬ್ಲ್ಯಾಕ್ ಇದ್ದರೂ ಕೂಡ ಹೋಗುತ್ತೆ. ಹಾಗೆ ಇದು ನಾವು ಹೊರಗಡೆ ಹೋಗುವಾಗಲೂ ಅಪ್ಲೈ ಮಾಡ್ಬೋದು. ಅಲ್ಲಿ ಏನಾಗುತ್ತೆ ಗೊತ್ತಾ, ಧೂಳೆಲ್ಲ ಬಂದು ನಮ್ಮ ತುಟಿಗೆ ತಾಗಿದ್ರೂ ಕೂಡ ನಮ್ಮ ತುಟಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ, ಅಂದರೆ ತೊಂದರೆ ಆಗಲ್ಲ, ಓಕೆನಾ? ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಮಾಡಿದ್ದೀನಿ ನಾನು, ಇದನ್ನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೋಬೋದು. ಆದರೆ ಇದು ನಾವು ಹೊರಗಡೆ ಹೋಗಲಿಕ್ಕೂ ನಾವು ಯೂಸ್ ಮಾಡ್ಬೋದು. ಆದರೆ ಇದರಲ್ಲಿ ಏನು ಗೊತ್ತಾ, ಸ್ವಲ್ಪ ಅಪ್ಲೈ ಮಾಡ್ಕೋಬೇಕು. ನಾವು ಮೊದಲು ಅಪ್ಲೈ ಮಾಡ್ಕೊಬಿಟ್ರೆ ನಮ್ಮ ತುಟಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದರ ಮೇಲ್ಗಡೆ ನಾವು ಮಾರ್ಕೆಟಿಂದ ತಂದಿರೋದನ್ನು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಅದಿಲ್ಲ, ಇದು ಒಂದೇ ಅಪ್ಲೈ ಮಾಡ್ಕೊಂಡು ಹೋದರೂ ಕೂಡ ಪಳಪಳ ಹೊಳೆಯುತ್ತೆ, ಓಕೆನಾ? ನಮ್ಮ ತುಟಿ ಯಾವ ಕಲ್ಲರ್ ಇದೆ ಅದೇ ಕಲ್ಲರಲ್ಲಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಇದು. ತುಂಬ ಅಂದರೆ ಒಂದೆರಡಲ್ಲ, ತುಂಬ ಬೆನಿಫಿಟ್ಸ್ ಇದೆ, ಓಕೆನಾ? ಎಲ್ಲದಕ್ಕೂ ಬರುತ್ತೆ. ನಮ್ಮ ತುಟಿ ಏನೇ ಒಂದು ತೊಂದರೆ ಇದ್ದರೂ ಕೂಡ ಬರುತ್ತೆ. ತುಟಿ ಒಣಗೋದಿರ್ಬೋದು. ಹಾಗೆ ಇದು ಏನು ಗೊತ್ತಾ, ತುಟಿಗೊಂದೇ ಅಲ್ಲ, ತುಟಿಯ ಸುತ್ತಲೂ ಇಲ್ಲೆಲ್ಲ ಗುಳ್ಳೆ ಗುಳ್ಳೆ ಎಲ್ಲ ಆಗತ್ತೆ ಅಂದಿದ್ದೀನಿ ಅಲ್ವಾ, ಅದು ಆದಾಗಲೂ ಕೂಡ ಇದನ್ನು ಅಪ್ಲೈ ಮಾಡಿ ನೀವು, ಅದು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ, ಓಕೆನಾ? ಹಾಗೆ ಅದು ಕಪ್ಪು ಭಾಗ ಅಂದರೆ ತುಟಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಇರುತ್ತೆ ಅಲ್ವಾ, ಅಂಥವರಿಗೆ ಏನು ಗೊತ್ತಾ ಹೋಗುತ್ತೆ ಇದು, ಸ್ವಲ್ಪ ನಿಧಾನವಾಗಿ ಹೋಗುತ್ತೆ, ಓಕೆನಾ? ಒಂದು ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಆದರೆ ಡೈಲಿ ನೀವು 2-3 ಸಲ ಅಪ್ಲೈ ಮಾಡಲೇಬೇಕು, ಓಕೆನಾ? ಅಪ್ಲೈ ಮಾಡಿಕೊಂಡು ಹಾಗೆ ಇದ್ದರೆ ಆಯಿತು ಅಷ್ಟೇ. ಎಲ್ಲಿ ಬೇಕಂದರೆ ಅಲ್ಲಿ ನಾವು ಹೋಗಿ ಬರ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಇದು ರೆಡ್ ರೋಸಿಂದ ಮಾಡಿರೋದು, ತುಂಬಾ ಬೆನಿಫಿಟ್ಸ್ ಇದೆ ಇದರಲ್ಲಿ. ಕೆಲವೊಂದು ವಸ್ತುನೂ ಇದೆ, ಓಕೆನಾ, ನಮ್ಮ ತುಟಿಗೆ ಸಂಬಂಧಪಟ್ಟಿರೋದು, ನಮ್ಮ ತುಟಿ ಚೆನ್ನಾಗಿ ಇರಲಿಕ್ಕೆ, ಯಾವುದೇ ತೊಂದರೆ ಆಗದೆ ಇರಲಿಕ್ಕೆ, ಹಾಗೆ ನಮ್ಮ ತುಟಿ ಬ್ಲ್ಯಾಕ್ ಅಂದರೆ ಅದು ಬ್ಲ್ಯಾಕ್ ಇರುತ್ತೆ ಅಲ್ವಾ, ಅದೆಲ್ಲ ಹೋಗಲಿಕ್ಕೂ ಕೂಡ ನಾನು ಕೆಲವೊಂದು ವಸ್ತುವನ್ನು ಹಾಕಿದ್ದೀನಿ. ಅದೆಲ್ಲ ನಾನು ಹೇಳ್ತೀನಿ, ಓಕೆನಾ? ನಾನೀಗ ಮಾಡುವಾಗ ಹೇಳ್ತೀನಿ. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದಿಷ್ಟು ಮಾಡಿಕೊಂಡ್ರಂತೂ ನಾವು ಇದು ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಎಲ್ಲ ಟೈಮಲ್ಲೂ ನಾವು ಯೂಸ್ ಮಾಡ್ಬೋದು. ಚಳಿಗಾಲ ಅಂತ ಅಲ್ಲ, ಎಲ್ಲ ಟೈಮಲ್ಲೂ ನಾವು ಯೂಸ್ ಮಾಡಿಕೊಂಡ್ರೆ ನಮ್ಮ ತುಟಿ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಹೋಗುತ್ತೆ. ಕೆಲವೊಬ್ಬರಿಗೆ ಸೀಳು ಸೀಳು ಬರೋದು, ತುಟಿ ಡ್ರೈ ಆಗಿಬಿಡತ್ತೆ ಅಲ್ವಾ, ಅಂಥವ್ರು ಇದನ್ನು ಒಂದ್ಸಲ ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗುವಾಗ ನಿಮಗೇನಾದರೂ ಕಲ್ಲರ್ ಕಲ್ಲರ್ ಆದ ಲಿಪ್ಸ್ಟಿಕ್ ಹಾಕೋಬೇಕು ಅನಿಸಿದರೆ ಇದ್ರ ಮೇಲ್ಗಡೆ ಅದನ್ನು ಅಪ್ಲೈ ಮಾಡ್ಕೊಂಡು ಹೋದರೆ ಎರಡೂ ಆಗುತ್ತೆ ಅಲ್ವಾ. ನಿಮ್ಮ ತುಟಿನೂ ಚೆನ್ನಾಗಿರುತ್ತೆ, ಡ್ರೈ ಆಗಲ್ಲ, ಕಲರ್ ಕಲರ್ ಆಗಿಯೂ ಇರುತ್ತೆ. ಓಕೆನಾ? ಒಂದ್ಸಲ ಟ್ರೈ ಮಾಡಿ. ಹಾಗೆ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ನಾನೊಂದು ಹೇಳ್ತೀನಿ, ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೋಬೇಕು. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಈ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಓಕೆನಾ? 2-3 ದಿನ ಆಗೋಯಿತು, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಲೇಟ್ ಆಯಿತು, ಓಕೆನಾ? ನಾನು ಇದೇ ರೀತಿದು ಬ್ಯೂಟಿ ಟಿಪ್ಸನ್ನೇ ಕೊಡ್ತೀನಿ. ಹಾಗೆ ಇನ್ನೊಂದು ಚಾನಲ್ ಇದೆ ನಂದು, ವಿಲಾಸಿನಿ ಹಾಬೀಸ್ ಚಾನಲ್ ಅಂತ ಇದೆ. ಈ ಚಾನಲನ್ನು ಸ್ವಲ್ಪ ನಾನು ನೇಮನ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ವಿಲಾಸಿನಿ ಬ್ಯೂಟಿ ಲೈಫ್ ಅಂತ ಇದೆ ಅಲ್ವಾ, Vilasini Beauty Care ಅಂತ ಹಾಕೊಳ್ಳೋಣ ಅಂತ ಇದ್ದೀನಿ, ಓಕೆನಾ? ಇಂದು ನಾಳೆ ಹಾಕಬೇಕು ಅಂತ ಇದ್ದೀನಿ, ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ವಿಲಾಸಿನಿ ಹಾಬೀಸ್ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಸು ಬರುತ್ತೆ. ಕುಕ್ಕಿಂಗ್ ಇರ್ಬೋದು, ಟ್ರಾವೆಲಿಂಗ್ ಇರ್ಬೋದು, ಹಾಗೆ ಸಾಂಗ್ ಇರ್ಬೋದು, ಎಲ್ಲ ವಿಡಿಯೋಸನ್ನು ಅದರಲ್ಲಿ ಬರುತ್ತೆ, ಓಕೆನಾ? ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ, ಬೇಗ ಆಗತ್ತೆ. ಪಟ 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 ನಾನು ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ, ಓಕೆನಾ? ಅದಕ್ಕೆ ಮೊದಲು ನಾನು ಏನೇನು ಬೆನಿಫಿಟ್ಸ್ ಇದೆ ಅಂತ ಮೊದಲು ಹೇಳ್ಕೊಂಡೆ, ಓಕೆನಾ? ನಿಮ್ಗೆ ಏನೇ ಒಂದು ತೊಂದರೆ ಇದ್ದರೂ ನಾನು ಹೇಳ್ತಾ ಇದ್ದೀನಿ, ಇದನ್ನು ಮಾಡಿ ಇಟ್ಕೊಳ್ಳಿ, ಅಪ್ಲೈ ಮಾಡಿ ಅಷ್ಟೇ. ಅಪ್ಲೈ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ, ಓಕೆನಾ? ನಾನು ಗ್ಯಾರಂಟಿ ಕೊಡ್ತೀನಿ. ಬನ್ನಿ ಹಾಗಾದರೆ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ಅದೇ ರೀತಿ ನೀವು 3 ಟೈಮ್ ಅಂತೂ ಅಪ್ಲೈ ಮಾಡಬೇಕು, ಓಕೆನಾ? 3 ಟೈಮ್ ಅಪ್ಲೈ ಮಾಡ್ಕೊಂಡ್ರಾಯಿತು, ಎಲ್ಲಿ ಬೇಕಾದ್ರಲ್ಲಿ ನೀವು ಹೋಗ್ಬೋದು. ಇದ್ರ ಮೇಲ್ಗಡೆ ನೀವು ಲಿಪ್ಸ್ಟಿಕ್ಕನ್ನು ನೀವು ಇಟ್ಕೊಂಡು ಹೋಗ್ಬೋದು, ಓಕೆನಾ? ಚೆನ್ನಾಗಿರತ್ತೆ.
3 ರೆಡ್ ರೋಸನ್ನು ತಗೊಂಡಿದ್ದೀನಿ. ಇದು ಚೆನ್ನಾಗಿರೋದೇ ಆಗಿರಬೇಕು, ಸ್ವಲ್ಪನೂ ಬಾಡೆ ಇರಬಾರ್ದು. ಹಾಗೆ ಇದ್ರದ್ದು ಹೂವು ಏನು ಬೇಡ, ಓಕೆನಾ? ನಮಗೆ ಇದ್ರದ್ದು ಎಸಳಷ್ಟೇ ಬೇಕು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿರಬೇಕು. ಚೆನ್ನಾಗಿದ್ದರೆ ಚೆನ್ನಾಗಿರುವ ಜೆಲ್ಲು ಸಿಗತ್ತೆ ನಮಗೆ, ಓಕೆನಾ? ಹಾಗೆ ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ ನೋಡಿ. ಇವಿಷ್ಟನ್ನು ಹಾಕ್ತೀನಿ, ಸ್ವಲ್ಪ ನೀರು ಹಾಕ್ತೀನಿ, ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡಬೇಕು. ಅದರದ್ದೆಲ್ಲ ಬಿಟ್ಕೊಳ್ಳುತ್ತೆ ನೀರಲ್ಲಿ, ಓಕೆನಾ? ಅರ್ಧ ಗಂಟೆ ಬಿಡಲೇಬೇಕು, ದಿಢೀರಂತ ಮಾಡೋದು ಬೇಡ, ಓಕೆನಾ? ಹಾಗೆ ಅರ್ಧ ಗಂಟೆ ನಂತರ ಏನು ಮಾಡಬೇಕು, ಅದನ್ನು ಸ್ವಲ್ಪ ನಾವು ಕೈಯಿಂದ ಅದರದ್ದು ರಸ ಹೊರಗಡೆ ಬರೋ ಥರ ಮಾಡಬೇಕು. ಅಂದರೆ ಕೈಯಿಂದ ಹಿಜಕಬೇಕು, ಓಕೆನಾ? ಈ ರೀತಿ ಸ್ವಲ್ಪ ಅಲ್ಲಲ್ಲೇ ಈ ರೀತಿ ಮಾಡಿದರೆ ಅದರದ್ದು ರಸ ಎಲ್ಲ ಬಿಟ್ಕೊಳ್ಳುತ್ತೆ, ಓಕೆನಾ?
ಈ ರೀತಿ ಮಾಡ್ಕೋಬೇಕು. ನಮಗೆ ಇದ್ರದ್ದು ಏನು ಗೊತ್ತಾ, ಸ್ವಲ್ಪ ಜ್ಯೂಸ್ ಇದ್ದರೆ ಸಾಕು ಅಷ್ಟೇ. ಅದರಲ್ಲೂ ನಮಗಿದು ನೀರು ಥರ ಜ್ಯೂಸು ಬೇಡ, ಗಟ್ಟಿಯಾಗಿರೋದು ಜ್ಯೂಸ್ ಬೇಕು ಇದ್ರದ್ದು, ಓಕೆನಾ? ಹಾಗೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ, ಚೆನ್ನಾಗಿ ಕುದಿಸ್ತೀನಿ. ನೋಡಿ, ಇದು ಕಲ್ಲರು ಚೇಂಜ್ ಆಗಿಬಿಡ್ತು, ಆರೆಂಜ್ ಕಲರ್ ಆಗಿಬಿಡ್ತಲ್ವ ನೋಡಿ, ಈ ರೀತಿ ಕಾಣುತ್ತೆ ನೋಡಿ. ನಂತರ ಅದರದ್ದು ಕಲ್ಲರು ಮತ್ತೆ ಬರುತ್ತೆ, ಈ ರೀತಿ ಆಗತ್ತೆ. ಚೆನ್ನಾಗಿ ಕುದಿಸಬೇಕು. ನಮಗಿಲ್ಲಿ 1 ಟೇಬಲ್ ಸ್ಪೂನ್ ಇದ್ದರೆ ಸಾಕು ಇದ್ರದ್ದು ಜ್ಯೂಸು. ಅದು ನಮಗೆ ದಪ್ಪ ದಪ್ಪ ಆಗಿರುವ ಜ್ಯೂಸ್ ಬೇಕು, ಓಕೆನಾ? ತುಂಬ ನೀರಾಗಿರೋದು ಬೇಡ. ಯಾಕೆ ಗೊತ್ತಾ, ಇದು ಯಾವುದ್ರ ಜೊತೆಯೂ ಸೇರಿಕೊಂಡಿರಲ್ಲ, ಬಿಟ್ಕೊಂಡಿರುತ್ತೆ ಅದಕ್ಕೆ, ಓಕೆನಾ? ಆಯಿತು ನೋಡಿ, ಈ ರೀತಿ ಚೆನ್ನಾಗಿ ಕುದಿಸಿ ಕುದಿಸಿ ಇಡಬೇಕು. ತಣ್ಣಾದ ನಂತರ ಅದರದ್ದು ಜ್ಯೂಸನ್ನು ತೆಗಿಬೇಕು, ಓಕೆನಾ? ನೋಡಿ, ಇಲ್ಲಿ ರೆಡಿ ಆಯಿತು. ನಾನಿಲ್ಲಿ 1 ಟೇಬಲ್ ಸ್ಪೂನು ರೆಡ್ ರೋಸ್ ಜ್ಯೂಸನ್ನು ತಗೋತೀನಿ, ಓಕೆನಾ? ಅದರದ್ದು ಏನೂ ಎಲ್ಲ ಇರಬಾರ್ದು, ಅದಕ್ಕೆ ನಾನು ಇದನ್ನು ಸೋದಿಸ್ಕೋತೀನಿ. 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ ನೋಡಿ, ಈಗ ನೋಡಿ ಕಲರ್ ಹೆಂಗೆ ಬಂದಿದೆ ಅಲ್ವಾ, ಪಿಂಕ್ ಪಿಂಕ್ ಬಂದಿದೆ ಅಲ್ವಾ. ಇದಕ್ಕೆ ಗ್ಲಿಸರಿನನ್ನು ಹಾಕಬೇಕು, ಒಂದು ಅರ್ಧ ಟೇಬಲ್ ಸ್ಪೂನನ್ನು ಹಾಕ್ತೀನಿ. ಗ್ಲಿಸರಿನ್ ಏನು ಗೊತ್ತಾ, ನಮ್ಮ ತುಟಿ ಭಾಗ ಎಲ್ಲ ಕಪ್ಪಿದ್ದರೆ ವೈಟ್ ಆಗ್ತಾ ಬರುತ್ತೆ, ಹಾಗೆ ಕಪ್ಪಾಗಲಿಕ್ಕೆ ಕೊಡಲ್ಲ. ನಾವು ಬಿಸಿಲಿಗೆಲ್ಲ ಹೋಗುವಾಗಂತೂ ಗ್ಲಿಸರಿನ್ ತುಂಬ ಒಳ್ಳೆಯದು. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ತೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ರೆಡ್ ರೋಸ್ ಇದೆ ಅಲ್ವ, ಯಾವುದ್ರ ಜೊತೆನೂ ಅದು ಬೇಗ ಸೇರಿಕೊಂಡಿರಲ್ಲ, ಬಿಟ್ಟುಕೊಂಡೇ ಇರೋದು, ಬಿಟ್ಕೊಂಡಿರುತ್ತೆ, ಓಕೆನಾ? ಎಷ್ಟೇ ನಾವು ಗಟ್ಟಿ ಜ್ಯೂಸ್ ತೆಗೆದ್ರೂ ಕೂಡ ಅದು ಸೇರಿಕೊಳ್ಳಲ್ಲ. ನಾವು ಈಗ ಇದನ್ನೇ ಹಾಗೆಯೇ ಇಟ್ಟರೆ ಜಾಸ್ತಿ ದಿನ ಇರಲ್ಲ. ಅದಕ್ಕೆ ನಿಮಗೆ ತುಂಬ ದಿನ ಬಾಳಿಕೆ ಬರಬೇಕಂದ್ರೆ ನಾನು ಈಗ ಮತ್ತೆ ಮಾಡ್ತೀನಿ ಅಲ್ವಾ. ನೋಡಿ, ಇದು ರೆಡಿ ಆಯಿತು ಅಲ್ವಾ. ಇದು ಹಾಗೆ ಇಟ್ಟರೆ ನಾವು ಇದು ಕೂಡ ಅಪ್ಲೈ ಮಾಡ್ಬೋದು, ಒಂದೆರಡು ದಿನ ಇರುತ್ತೆ ಅಷ್ಟೇ, ಓಕೆನಾ? ಒಂದು 4 ದಿನ ನಾವು ಅಪ್ಲೈ ಮಾಡ್ಕೋಬೋದು ಡಬ್ಬಲ್ ಹಾಕ್ಕೊಂಡು. ಆದರೆ ನಮಗೆ ತುಂಬ ದಿನ ಬರಬೇಕು ಅಂದರೆ ಇನ್ನೂ ಒಂದೆರಡು ವಸ್ತು ಹಾಕಬೇಕಾಗತ್ತೆ. ಇದಕ್ಕೆ ನಾನು ವ್ಯಾಸ್ಲಿನನ್ನು ಹಾಕ್ತೀನಿ, 1 ಟೇಬಲ್ ಸ್ಪೂನು ವ್ಯಾಸ್ಲಿನ್ ಹಾಕ್ತೀನಿ. ವ್ಯಾಸ್ಲಿನ್ ಹಾಕಿ ಇದು ಬಿಸಿ ಮಾಡಬೇಕು ಈಗ, ಓಕೆನಾ? ಇದ್ರದ್ದು ನೀರಿನ ಅಂಶ ಎಲ್ಲ ಹೋಗಬೇಕು. ರೆಡ್ ರೋಸ್ ಇದೆ ಅಲ್ವಾ, ಅದ್ರದ್ದು ನೀರಿನ ಅಂಶ ಎಲ್ಲ ಹೊರಟೋಗಬೇಕು. ಇದ್ರ ಜೊತೆ ಸೇರ್ಕೋಬೇಕು ಅಂದರೆ ಇದು ಸ್ವಲ್ಪ ಬಿಸಿ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಏನೇ ಮಾಡಿದರೂ ಮಿಕ್ಸ್ ಆಗಲ್ಲ. ಸ್ವಲ್ಪ ಬಿಸಿ ಅಂದರೆ ಯಾವ ರೀತಿ ಮಾಡಬೇಕು ಗೊತ್ತಾ? ಜಸ್ಟ್ ಹೀಗೆ ಬಿಸಿ ಮಾಡಬೇಕು, ಚಟ ಚಟ ಮೇಲ್ಗಡೆ ಹಾರತ್ತೆ. ರೋಸಿಂದು ನೀರು ಸ್ವಲ್ಪ ಮೇಲ್ಗಡೆ ಹಾರತ್ತೆ, ಸೇರಿಕೊಳ್ಳಲ್ಲ. ಆವಾಗ ನಾವೇನು ಮಾಡಬೇಕು, ಸ್ಟೋವಿಂದ ಈ ಕಡೆ ತೊಗೋಬೇಕು, ಮತ್ತು ಹಾಗೆ ಸ್ಟೋವ್ಗೆ ಇಡಬೇಕು. ಈ ಥರ ಮಾಡಬೇಕು ಸ್ವಲ್ಪ ಹೊತ್ತು. ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ನಮ್ಮ ತುಟಿ ಸೀಳು ಬಂದಿರೋದು, ಹಾಗೆ ಒಡಕು ಬಂದಿರೋದು, ಸಿಪ್ಪೆ ಬಂದಿರೋದು ಎಲ್ಲವೂ ಹೋಗುತ್ತೆ. ಒಂದರಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಓಕೆನಾ? ಏನಾದರೂ ಗಾಯ ಥರ ಆದರೂ ಕೂಡ ಅದೆಲ್ಲ ಸರಿದೂಗಿಸ್ತಾ ಬರುತ್ತೆ. ನೋಡಿ, ಇದನ್ನು ನಾನು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಬಿಸಿ ಅಂದರೆ ನಾನು ಹೇಳಿದ್ದೀನಿ ಅಲ್ವಾ, ಒಂದೇ ಸಲ ಬಿಸಿ ಮಾಡೋದಲ್ಲ, ಹೊರಗಡೆ ತೆಗಿಬೇಕು, ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ಸ್ವಲ್ಪ ಬಿಸಿ ಮಾಡಬೇಕು. ಚಟ ಚಟ ಮೇಲೆ ಹಾರ್ತು ಅಂದಾಗ ಈ ಕಡೆ ತಗೋಬೇಕು, ಮತ್ತೆ ಬಿಸಿ ಮಾಡಬೇಕು. ಅದರದ್ದು ನೀರಿನ ಅಂಶ ಎಲ್ಲ ಹೋಗುತ್ತೆ. ನೋಡಿ, ಈಗ ಸ್ವಲ್ಪ ತಣ್ಣಾದ ನಂತರ ಅದು ಗಟ್ಟಿಯಾಗ್ತಾ ಬರುತ್ತೆ. ನೋಡಿ, ಒಂದೊಂದು 2 ನಿಮಿಷ ಬಿಟ್ಟು ಬಿಟ್ಟು ಈ ರೀತಿ ಸರಿ ಮಿಕ್ಸ್ ಮಾಡಬೇಕು, ಗಟ್ಟಿಯಾಗತ್ತೆ. ನಂತರ ನಾವು ಈಗ ಏನು ಮಾಡಬೇಕು ಗೊತ್ತಾ, ಇನ್ನೂ ಒಂದೆರಡು ನಿಮಿಷ ಇಡಬೇಕು. ಯಾಕಂದರೆ ಇದು ನಮಗೆ ತುಟಿಗೆ ಅಪ್ಲೈ ಮಾಡಲಿಕ್ಕೆ ಸರಿಯಾಗಿ ಬರಬೇಕಲ್ವ. ಹಾಗಾಗಿ ನೋಡಿ, ಒಂದೆರಡು ನಿಮಿಷದ ನಂತರ ನೋಡಿ ಹೇಗಾಯಿತು ಅಂತ, ಎಷ್ಟು ಗಟ್ಟಿಯಾಯಿತು. ಅದೇನು ಗೊತ್ತಾ, ನಾವು ಇದು ಸ್ಟೋವ್ ಮೇಲೆ ಇಟ್ಟಾಗ ತೆಳ್ಳಗೆ ನೀರಾಗುತ್ತೆ, ನಂತರ ಅದು ಗಟ್ಟಿಯಾಗುತ್ತೆ. ಈಗ ಒಂದು ಡಬ್ಬ, ಒಂದು ಚಿಕ್ಕ ಡಬ್ಬಲ್ಲಿ ಹಾಕಿ ಇಟ್ಕೋಬೇಕು. ನೋಡಿ, ಇದು ಕಲರ್ ನೋಡಿ ಹೇಗೆ ರೆಡ್ ರೋಸನ್ ಕಲರು ಎಲ್ಲ ಇದ್ರ ಒಳಗೇನೂ ಸೇರಿಕೊಂಡಿದೆ. ಓಕೆನಾ, ಎಲ್ಲ ಸೇರಿಕೊಂಡಿದೆ, ಆದರೂ ಕೆಲವೊಂದು ಹೊರಗಡೆನೇ ಇರತ್ತೆ. ಹೀಗೆ ಒಂದು ಡಬ್ಬಲ್ಲಿ ಹಾಕೋಬೇಕು. ಇದನ್ನು ನಾವು ಹೊರಗಡೆನೇ ಇಟ್ಟರೂ ಕೂಡ ಒಂದು ತಿಂಗಳಲ್ಲ 2 ತಿಂಗಳಾದರೂ ಇದು ಹಾಳಾಗಲ್ಲ. ಓಕೆನಾ, ಎಷ್ಟು ದಿನ ಬೇಕು ಅಷ್ಟು ದಿನ ನಾವು ಯೂಸ್ ಮಾಡ್ಬೋದು. ಆದರೆ ನಾವು ರೆಡ್ ರೋಸ್ ಹಾಕಿದ್ದೀವಿ ಅಂತ ರೆಡ್ ರೋಸ್ ಕಲರೇ ಬರುತ್ತೆ ಬರಲ್ಲ. ಓಕೆನಾ, ಈ ರೀತಿ ಬರುತ್ತೆ ಅದು. ಓಕೆನಾ, ಅದು ಸೇರ್ಕೊಳ್ಳೋದು ತುಂಬ ಕಷ್ಟ, ಆದರೂ ಕೂಡ ಅದ್ರ ಜೊತೆ ಇರುತ್ತೆ. ಅದರದ್ದು ಅಂಶ ಎಲ್ಲ ಅಲೋವೆರಾ ಜೆಲ್ಲು ಎಲ್ಲ ಹಾಕಿದ್ದೀವಿ ಅಲ್ವಾ, ಅದ್ರ ಜೊತೆಯೂ ಇರುತ್ತೆ. ಸ್ವಲ್ಪ ಅದು ಆಯಿಲ್.
ನೋಡಿದ್ರಿ ಅಲ್ವಾ, ಎಷ್ಟು ಈಸಿ ಇದೆ, ಎಲ್ಲರೂ ಮಾಡ್ಬೋದು. ಇದು ನೋಡಿ, ಇದು ಏನು ಗೊತ್ತಾ, ಒಂದು ಸೈಡು ವೈಟು, ಒಂದು ಸೈಡು ಆರೆಂಜು, ಒಂದು ಸೈಡು ಪಿಂಕು, ಎಲ್ಲ ಕಲರ್ ಕಲರ್ ಇದೆ. ಇದೇನು ಗೊತ್ತಾ, ನಾವು ಅದು ಕುದಿಸಿದಾಗ ಎಲ್ಲವೂ ಅಂದರೆ ರೆಡ್ ರೋಸ್ ಹಾಕಿದ್ದೀವಿ ಅಲ್ವಾ, ಅದರದ್ದು ಜ್ಯೂಸ್ ಎಲ್ಲ ಇದರೊಳಗೆ ಸೇರಿಕೊಂಡಿದೆ. ಓಕೆನಾ, ಸೇರಿಕೊಂಡಿದೆ. ಹಾಗಾಗಿ ಅದು ಈ ರೀತಿಯೇ ಬರತ್ತೆ. ಅಂದರೆ ಇದು ಕಲ್ಲರಾಗಿ ಬರಲ್ಲ, ಓಕೆನಾ? ಇದೇ ರೀತಿ ಇರುತ್ತೆ. ಸಾಧಾರಣವಾಗಿ lipbalm ಅಂದರೆ ಹೀಗೇ ಇರೋದು. ಇದು ತುಟಿಯ ಆರೈಕೆಗೋಸ್ಕರ ಲಿಪ್ ಬಾಮನ್ನು ಯೂಸ್ ಮಾಡ್ತಾರಲ್ವ. ನಮಗೇನು ಕಲ್ಲರಾಗಿ ಕಾಣಬೇಕು ಅಂದರೆ ಲಿಪ್ಸ್ಟಿಕ್ಕನ್ನು ನಾವು ಅಪ್ಲೈ ಮಾಡ್ಕೋಬೇಕು. lipbalm ಅಂದರೆ ನಮ್ಮ ತುಟಿ ಚೆನ್ನಾಗಿರಲಿಕ್ಕೆ ಅಂತಲೇ ಯೂಸ್ ಮಾಡೋದು. ಇದು ಹೇಗೆ ತಗೊಂಡ್ರೂ ಕೂಡ, ಇದನ್ನು ನಾನು ಹೇಗೆ ತಗೊಂಡ್ರೂ ಕೂಡ ಇದರಲ್ಲೇನೋ ರೆಡ್ ಕಲರ್ ಬಂತು, ವೈಟ್ ಕಲರ್ ಬಂತು ಹಾಗೇನಿಲ್ಲ, ಎಲ್ಲವೂ ಒಂದೇ. ಅದು ಒಂದು ಕಡೆ ಅದು ಏನಾಗಿದೆ ಗೊತ್ತಾ, ಹಾಗೆ ಆಗತ್ತೆ. ಅದು ನಾವು ರೋಸಿಂದ ಮಾಡಿದ್ದೀವಿ, ಎಲ್ಲ ಸೇರಿಕೊಂಡು ಎಲ್ಲ ಕಡೆಯೂ ಇದೆ. ಹೇಗೂ ಅದು ಹೇಗೆ ಬೇಕು ಹಾಗೆ ತೊಗೋಬೋದು, ಹೇಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೂ ತೊಗೋಬೋದು, ಓಕೆನಾ? ಆ ರೀತಿಯೇ ಬರುತ್ತೆ ಅದು. 2-3 ಕಲರ್ ಇದೆ ಅನಿಸುತ್ತೆ ಅಲ್ವಾ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಯೂಸ್ ಮಾಡಿ, ಓಕೆನಾ? Thank you. ನನ್ನ ವಿಡಿಯೋ ನೋಡಿದೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಯಾವುದು ನೋಡ್ತೀನಿ, ಯಾವುದು ಹಾಕೋಣ ಅಂತ ಬ್ಯೂಟಿ ಟಿಪ್ಸೇ ಕೊಡ್ತೀನಿ, ಓಕೆನಾ? ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you. ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಬಾಯ್.